ಜಾನಪದ ಲೋಕದ ಕುಡಿಮೀಸೆ ಸರದಾರ ನಮ್ಮ ಬಾಳು ಬೆಳಗುಂದಿ ಮಾವರು ಬರಬೇಕಾಗಿತ್ತು. ಬಟ್ ಇನ್ನೊಂದು ಹೆಮ್ಮೆ ವಿಚಾರ, ಖುಷಿ ಪಡುವಂತ ವಿಚಾರ, ಪ್ರಥಮ ಬಾರಿಗೆ ನಮ್ಮ ಉತ್ತರ ಕರ್ನಾಟಕದಾಗ ತಿಂಡಿ ಜನಪದ ಹಾಡುವಂತ ಗಾಯಕರು ಈ ಫಸ್ಟ್ ಟೈಮ್ ಸೀಸನ್ ಇಪ್ಪತ್ತೊಂದು ಸರಿಗಮಪ ಸೆಲೆಕ್ಟ್ ಆಗ್ಯಾರ. ಬರ್ಲಿ ಅವರಿಗೆ ನಮ್ಮ ಬಾಳು ಮಾಮಗ ಒಂದ್ಸರಿ ಜೋರ ಚಪ್ಪಾಳೆ ಇಲ್ಲಿಂದ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸೋಣ. ಆ, ಅನಿವಾರ್ಯ ಕಾರಣ ಇವತ್ತ ಬೆಂಗಳೂರಿಗೆ ಹೋಗಲೇಬೇಕಾದಂತ ಸಂದರ್ಭ, ಶೂಟಿಂಗ್ ಇದ್ದ ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬರಕ್ಕಾಗ್ಲಿಲ್ಲ. ಅವ್ರ ಪರವಾಗಿ ಮಾರುತೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಬಂದಂತ ಎಲ್ಲ ತಾಯಂದಿರಿಗೂ, ಗುರು ಹಿರಿಯರಿಗೂ, ಕಮಿಟಿಯ ಸರ್ವ ಸದಸ್ಯರಿಗೂ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ, ಆ ಸತತವಾಗಿ ಎರಡನೇ ಬಾರಿಗೆ ನಮ್ಮ ಶ್ರೀ ಮಾರುತೇಶ್ವರ ಕಲಾ ಬಳಗದವರು ಬರಮಾಡಿಕೊಳ್ತಿರೋದು ಅತ್ಯದ್ಭುತವಾದ. ಅಣ್ಣ ಟಾರ್ಚ್ ಹಾಕಕ್ ನಾ ಲೇಡೀಸ್ ಅಲ್ಲೋ ಡ್ಯಾನ್ಸರ್ ಕಂಡ ಕಾಣತ್ತೀನಿ ನಿಂಗ ಎಟ್ಟ ಬರಿಗಟ್ಟಿ ನೀ. Thank you. ಹಾ ರೆಡಿ ಲೈವ್ ಐತು. ದಯವಿಟ್ಟು ಅಲ್ಲಿ ನಿಂತಿರ್ತಕ್ಕಂಥವ್ರು ನಮ್ಮ ಅಣ್ಣವರು, ದಯವಿಟ್ಟು ಸ್ನೇಹಿತರಣ್ಣ ಈ ಕಡೆ ಬರ್ರಿ, ಯಾಕಂದ್ರೆ ಹಿಂದೆ ತಾಯಂದ್ರಿ ಕಾಣಂಗಿಲ್ಲತ್ತ. ದಯವಿಟ್ಟು ದಯವಿಟ್ಟು ಸಹಕಾರ ಮಾಡಿಕೊಡ್ರಣ್ಣ, ಶಾಂತತೆಯನ್ನ ಕಾಪಾಡ್ಕೊಡ್ರಿ. ಬಹಳ ಅದ್ದೂರಿಯಾದ ಒಂದು ವೇದಿಕೆ ಕಾರ್ಯಕ್ರಮ ನಮ್ಮ ಮಾರುತೇಶ್ವರ ಶ್ರೀ ಕಲಾ ಬಳಗದವರು ಶ್ರೀ ತೆಲಗಿ ಇವೆಂಟ್ಸ್ ಹೊಸದಾಗಿ ಈ ವರ್ಷನ ಪ್ರಾರಂಭ ಮಾಡ್ಯಾರ್ರಿ. ಹೊಸ ಮೆಲೋಡಿಸ್ ಇದು, ತೆಲಗಿ ಇವೆಂಟ್ಸ್ ಮೆಲೋಡಿಸ್ ಅಂತ ಹೇಳಿ ನಮ್ಮ ತಂಡದ ಗಾಯಕರು ನಾಯಕರು ನಮ್ಮ ಮಂಜಣ್ಣನವರು, ಅದೇ ರೀತಿ ನಮ್ಮ ತಂಡದ ಸಾರಥಿ ಗುರುರಾಜನ್ನವರು. ಹಾ
ಅಣ್ಣ ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ, ಅಲ್ಲಿ ಹೆಣ್ಮಕ್ಳು ಬರೋದ್ ನೋಡ್ರಿ ಹಿಂದಕ್ಕೆ ಸರಿ ಅಣ್ಣ. ಅಲ್ಲಿ ಒಳ್ಳೆ ಹೋಗ್ತಾರ ಹೋದ್ ಸರಿನ ಬೈಸ್ಕೊಂಡಿವಿ. ದಯವಿಟ್ಟು ಗಂಡ ಅಲ್ಲಿ ಒಂದು ಹಾಕಿವಿ ನೋಡ್ರಿ ಬೋರ್ಡ್, ಮಹಿಳೆಯರಿಗಾಗಿ ಅಂತ ಹಾಕಿವಿ. ಮತ್ತೆ ಈ ಕಡೆ ಬಂದು ಈ ಕಡೆ ಬರ್ರಿ ಅಣ್ಣ, ಜಾಗ ಖಾಲಿ ಐತಿ ಅಣ್ಣ. ನಿಮ್ ಕೈ ಮುಗಿತೀವಪ್ಪ, ಹಿಂದಕ್ಕೆ ಸರಿ ರೀ. ಅವ್ರು ಬಂದ್ ಅಲ್ಲಿ ಹಿಂದ್ ಬರೋದ್ರ ನೋಡ್ರಿ ಎಷ್ಟ್ ಜನ ಹೆಣ್ಮಕ್ಳು ನಿಂತಾರಂತ. ಸರಿ ಅಣ್ಣ, ಮತ್ತೆ ಇಷ್ಟು ಹೇಳಿದ್ರು ಇಲ್ಲಿ ಬರ್ರಿ, ಇಲ್ಲಿ ಅಲ್ಲಿ ಹಾಕಿಲ್ಲ ಬೋರ್ಡ್ ಹಾಕಿಲ್ಲ ಮಹಿಳೆಯರಿಗಾಗಿ ಅಂತ ಹಾಕಿವಿ. ಬರ್ರಿ ಈ ಕಡೆ ಗಂಡ್ಮಕ್ಳು ಹಿಂಗಾಸ್ ಬರ್ರಿ.
Thank you thank you ಗುರುಣ್ಣ, thank you so much ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ನಮ್ಮ ತಂಡದ ಇನ್ನೋರ್ವ ಗಾಯಕರು ನನ್ನ ಆತ್ಮೀಯ ಸಹೋದರರು. ಆಕ್ಚುಲಿ ಇವತ್ತ ಈ ಒಂದು ಕಾರ್ಯಕ್ರಮಕ್ಕ ಏನ ಟಾರ್ಚರ್ ಅದ ಲೇಸರ್ ಯಾವಾಗ ಆತಾನ ಸ್ವಲ್ಪ ಕರ್ಕೊಂಬರ್ರಿ ಅವನಿಲ್ಲ ನನ್ನ ಹತ್ರ. ಆ ಇವತ್ತ ಈ ಒಂದು ಕಾರ್ಯಕ್ರಮಕ್ಕ ನಮ್ಮ ಜಾನಪದ ಲೋಕದ ಕುಡಿಮೀಸೆ ಸರದಾರ ನಮ್ಮ ಬಾಳು ಬೆಳಗುಂದಿ ಮಾವರು ಬರಬೇಕಾಗಿತ್ತು. ಬಟ್ ಇನ್ನೊಂದು ಹೆಮ್ಮೆ ವಿಚಾರ, ಖುಷಿ ಪಡುವಂತ ವಿಚಾರ, ಪ್ರಥಮ ಬಾರಿಗೆ ನಮ್ಮ ಉತ್ತರ ಕರ್ನಾಟಕದಾಗ ತಿಂಡಿ ಜನಪದ ಹಾಡುವಂತ ಗಾಯಕರು ಈ ಫಸ್ಟ್ ಟೈಮ್ ಸೀಸನ್ ಇಪ್ಪತ್ತೊಂದು ಸರಿಗಮಪ ಸೆಲೆಕ್ಟ್ ಆಗ್ಯಾರ. ಬರ್ಲಿ ಅವರಿಗೆ ನಮ್ಮ ಬಾಳು ಮಾಮಗ ಒಂದ್ಸರಿ ಜೋರ ಚಪ್ಪಾಳೆ ಇಲ್ಲಿಂದ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸೋಣ. ಆ ಅನಿವಾರ್ಯ ಕಾರಣ ಇವತ್ತ ಬೆಂಗಳೂರಿಗೆ ಹೋಗಲೇಬೇಕಾದಂತ ಸಂದರ್ಭ, ಶೂಟಿಂಗ್ ಇದ್ದ ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬರಕ್ಕಾಗ್ಲಿಲ್ಲ. ಅವ್ರ ಪರವಾಗಿ ನಾವೆಲ್ಲರಿಗೂ ಸಮಸ್ತ ತೆಲಗಿ ಗ್ರಾಮದ ಗುರು ಹಿರಿಯರಿಗೂ, ಕಮಿಟಿಯವರಿಗೂ, ಅಭಿಮಾನಿ ದೇವರುಗಳಿಗೆ ನಾ ಅವರ ಪರವಾಗಿ ಕ್ಷಮೆ ಕೇಳ್ತೇನೆ ಅಂತ ಹೇಳ್ತಾ ಕೇಳಿ ಒಂದು ಸೊಗಸಾದ ಗೀತೆ, ಭಕ್ತಿ ಗೀತೆ, ಮತ್ತೊಂದು ಗೀತೆನ ತೆಗೆದುಕೊಂಡು ಬರ್ತಾ ಇದ್ದೀವಿ.
ಹಾ, ಮುಂದಿನ ಗೀತೆಯನ್ನ ಈಗ ನಮ್ಮ ಕಲಾವಿದರು ಬಸು ಭಗವತಿ ಸರ್ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.